ಓಂ ವಿಘ್ನೇಶ್ವರ ನಮಃ. ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಉಪಾಸ್ಮಹೆ. ಭಾನುವಾರ 16, ದ್ವಾದಶ ರಾಶಿಗಳ ದಿನ ಭವಿಷ್ಯ. ಭಾನುವಾರ ತಿಥಿ ಚೌತಿ ತಿಥಿ, ಹಸ್ತ ನಕ್ಷತ್ರ, ಯೋಗ ಧೃತಿ, ಕರಣ ಭವ. ಈಗ ದ್ವಾದಶ ರಾಶಿಗಳ ದಿನ ಭವಿಷ್ಯ ನೋಡೋಣ. ಅದರಲ್ಲಿ ಮೇಷ, vrushaba, mithuna ರಾಶಿಯ ದಿನ ಭವಿಷ್ಯ. ದ್ವಾದಶ ರಾಶಿಗಳಲ್ಲಿ ಈಗ ಮೊದಲಿಗೆ ಮೇಷರಾಶಿ. ಅದಕ್ಕಿಂತ ಮುಂಚೆ ನಾವು ರಾಹುಗಾಲ 4:30ರಿಂದ 6, ಗುಳಿಕ ಕಾಲ 3ರಿಂದ 4:30, ಯಮಗಂಟ ಕಾಲ 12ರಿಂದ 1:30. ಈ ಪಂಚಾಂಗ ಶ್ರವಣವೇ ಮಹಾಪುಣ್ಯ. ಎಲ್ಲ ಗ್ರಹಗಳು ಶಾಂತಿ ಆಗ್ತವೆ ಅಂತ ಪುರಾಣಗಳಲ್ಲಿ ಹೇಳಿದೆ. ಆದ್ದರಿಂದ ನಿತ್ಯ ಪಂಚಾಂಗ ಶ್ರವಣ ಮಾಡಿ, ಒಳ್ಳೆಯದಾಗುತ್ತೆ. ಮೇಷರಾಶಿಯವರ ನಕ್ಷತ್ರ ಅಶ್ವಿನಿ, ಭರಣಿ, ಕೃತಿಕಾ 1ನೇ ಪಾದ. ಭಾನುವಾರ ನಿಮಗೆ ಇಂದು ಉತ್ತಮ ಆರೋಗ್ಯವಿರುವುದು, ಜನಮನ್ನಣೆ ಗಳಿಸುವಿರಿ, ಗೃಹದಲ್ಲಿ ಸುಖದ ವಾತಾವರಣ ಇರಲಿದೆ, ಜ್ಞಾನ ವೃದ್ಧಿಯಾಗುವುದು, ಉನ್ನತ ಸ್ಥಾನ ಗಳಿಸಲಬಹುದು, ಪ್ರೇಮಿಗಳಿಗೆ ಜಯ ಸಿಗಲಿದೆ, ನಿಮ್ಮ ದಾಂಪತ್ಯ ಜೀವನ ಸುಖಮಯವಾಗಿರುವುದು, ರಾಜಕಾರಣಿಗಳಿಗೆ, ಸರ್ಕಾರಿ ನೌಕರರಿಗೆ ಇಂದು ಉತ್ತಮವಾಗಿರುವುದು, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಜಯ ಕಾಣುವಿರಿ, ಪ್ರಖ್ಯಾತಿಯನ್ನು ಹೊಂದುವಿರಿ, ಕೋರ್ಟಿನಲ್ಲಿ ಜಯ ನಿಮಗೆ ದೊರೆಯುವುದು, ಪಾಲುದಾರಿಕೆಯಲ್ಲಿ ಕೊಂಚ ಎಚ್ಚರಿಕೆಯಿಂದ ಇರಿ, ಮೋಸವಾಗುವ ಸಾಧ್ಯತೆ ಇದೆ. ಪಾಲುಗಾರಿಕೆಯಲ್ಲಿ ವ್ಯಾಪಾರ ವ್ಯವಹಾರಗಳು ತೊಡಗಿರುವವರು ಜೊತೆಗಾರರೊಂದಿಗೆ ಎಚ್ಚರಿಕೆ ಅಗತ್ಯ ಮತ್ತು ನಿಮ್ಮ ಅಧಿಕಾರವನ್ನು ಕಳೆದುಕೊಳ್ಳುವ ಹುನ್ನಾರವು ನಡೆಯಲಿದೆ. ಹೆಂಡತಿ ಮಕ್ಕಳು ಆರೋಗ್ಯದ ಕಡೆ ಗಮನವಿರಲಿ. ವಾಹನ ಚಾಲಕರು ಎಚ್ಚರಿಕೆಯಿಂದ ವಾಹನ ನಡೆಸಿದರೆ ಉತ್ತಮ. ರಾಜಕಾರಣಿಗಳಿಗೆ, ಸರ್ಕಾರಿ ನೌಕರರಿಗೆ ಉತ್ತಮವಾಗಿರುವುದು. ಜನಮನ್ನಣೆ ಗಳಿಸುವಿರಿ. ಭೋಗವಸ್ತು ವ್ಯಾಪಾರಿಗಳಿಗೆ, ಸಿನಿಮಾ ನಟ ನಟಿಯರಿಗೆ, ಕಲಾವಿದರಿಗೆ, ಪ್ರಕಾಶಕರಿಗೆ, ಮುದ್ರಕರಿಗೆ, ಪುಸ್ತಕ ವ್ಯಾಪಾರಿಗಳಿಗೆ, ಲಾಯರ್ಗಳಿಗೆ, ಡಾಕ್ಟರ್, ಇಂಜಿನಿಯರ್, ಔಷಧಿ, ಇಂಜಿನಿಯರ್ ಉಪಕರಣಗಳ ವ್ಯಾಪಾರಿಗಳಿಗೆ ಲಾಭವಾಗುವುದು. ಬೆಳ್ಳಿ, ಬಂಗಾರ, ರೇಷ್ಮೆ ವ್ಯಾಪಾರಿಗಳಿಗೆ, ಪೆಟ್ರೋಲ್, ಎಣ್ಣೆ, ಕಬ್ಬಿಣ ವ್ಯಾಪಾರಿಗಳಿಗೆ, ಕಾರ್ಮಿಕರು ಅವರಿಗೆಲ್ಲ ನಷ್ಟ ಸಂಭವವಿದೆ. ಲಾಟರಿ, ಸಟ್ಟ, ಜೂಜು, ಷೇರುಗಳಲ್ಲಿ ಹಣವು ಹೂಡುವವರಿಗೆ ಲಾಭದಾಯಕವಾಗಿರುವುದು. ನಿಮ್ಮ ಇಂದಿನ ಶುಭ ಸಂಖ್ಯೆ 5. ನರಸಿಂಹಸ್ವಾಮಿಯನ್ನು ನೆನೆಸುತ್ತಾ ಇವತ್ತು ಎಲ್ಲ ಕಾರ್ಯಗಳನ್ನು ಶುರು ಮಾಡಿ. ನಿಮ್ಮ ಎಲ್ಲ ಕಾರ್ಯಗಳು ಇಂದು ಜಯವಾಗುತ್ತದೆ. ಈಗ vrushaba ರಾಶಿ. vrushaba ರಾಶಿಯವರ ನಕ್ಷತ್ರ ಕೃತಿಕಾ 2, 3, 4ನೇ ಪಾದ, ರೋಹಿಣಿ, ಮೃಗಶಿರ 1 ಮತ್ತು 2ನೇ ಪಾದ. ಇಂದು ಕೆಲವರಿಗೆ ವಿವಾಹದಿಂದ ಆನಂದವು ದೊರೆಯುವುದು, ಆಸ್ತಿ ಲಾಭವಾಗಲೂಬಹುದು. ಸ್ತ್ರೀಯರೊಂದಿಗೆ ಎಚ್ಚರಿಕೆ ಅಗತ್ಯ. ಹೆಂಗಸಿನಿಂದ ಹಣ ವ್ಯಯವಾಗಲೂಬಹುದು. ಹೆಂಡತಿಯರ ಆರೋಗ್ಯದಲ್ಲಿ ತೊಂದರೆಗಳು ಉಂಟಾಗುವ ಸಂಭವವಿದೆ. ಸ್ತ್ರೀ ಮೂಲಕ ತೊಂದರೆಗಳು ಎದುರಿಸಬೇಕಾಗ.
ಆಯುಧಗಳಿಂದ ದೂರವಿರಿ. ವಾಹನ ಚಾಲಕರು ಎಚ್ಚರಿಕೆಯಿಂದ ವಾಹನ ನಡೆಸಿದರೆ ಉತ್ತಮ. ರಾಜಕಾರಣಿಗಳಿಗೆ, ಸರ್ಕಾರಿ ನೌಕರರಿಗೆ ಇಂದು ಉತ್ತಮವಾಗಿರುವುದಿಲ್ಲ. ನಿರುತ್ಸಾಹ ನಿಮ್ಮನ್ನು ಕಾಡಬಹುದು. ದಾಂಪತ್ಯದಲ್ಲಿ ಸಂತೋಷ ಉಂಟಾಗುವ ಸಾಧ್ಯತೆ ಇದೆ. ಅಧಿಕಾರಿಗಳಿಂದ ಸಮಯಕ್ಕೆ ಸರಿಯಾಗಿ ಸಹಾಯ ದೊರೆಯುವುದು, ನಿಮಗೆ ಪರಿಹಾರ ದೊರೆಯುವುದು. ಪ್ರಯಾಣ ಲಾಭದಾಯಕವಾಗಿರುವುದು. ಭೋಗವಸ್ತು ವ್ಯಾಪಾರಿಗಳಿಗೆ, ಸಿನಿಮಾ ನಟ ನಟಿಯರಿಗೆ, ಕಲಾವಿದರಿಗೆ, ಬೆಳ್ಳಿ ಬಂಗಾರ ವ್ಯಾಪಾರಿಗಳಿಗೆ ಇಂದು ಜನಮನ್ನಣೆ ದೊರೆಯುವುದು. ನಿಮ್ಮ ಕೆಲವು ಕೆಲಸ ಕಾರ್ಯಗಳಲ್ಲಿ ಜಯಲಭಿಸಬಹುದು. ಗೃಹ ಕೆಲಸ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವುದರಿಂದ ಸಂತೋಷವನ್ನು ಅನುಭವಿಸುವಿರಿ. ಧನಲಾಭವೂ ಆಗಬಹುದು. ಕೆಲವರಿಗೆ ಸಂತೋಷವೂ ಆಗುತ್ತದೆ. ಮತ್ತು ರೇಷ್ಮೆ ವ್ಯಾಪಾರಿಗಳಿಗೆ, ಪೆಟ್ರೋಲ್, ಎಣ್ಣೆ, ಕಬ್ಬಿಣ ವ್ಯಾಪಾರಿಗಳಿಗೆ, ಕಾರ್ಮಿಕರು ಇವರಿಗೆಲ್ಲ ಲಾಭದಾಯಕವಾಗಿರುವುದು. ಪ್ರಕಾಶಕರಿಗೆ, ಮುದ್ರಕರಿಗೆ, ಪುಸ್ತಕ ವ್ಯಾಪಾರಿಗಳಿಗೆ, ಲಾಯರ್ಗಳಿಗೆ, ಡಾಕ್ಟರ್, ಇಂಜಿನಿಯರ್, ಔಷಧಿ ಉಪಕರಣ ವ್ಯಾಪಾರಿಗಳಿಗೆ, ಲಾಟರಿ, ಸಟ್ಟ, ಜೂಜು, ಷೇರು ಹಣ ಹೂಡುವವರಿಗೆ ಇಂದು ಲಾಭವಾಗುತ್ತದೆ. ಇಂದು ನಿಮಗೆ ಆದಿತ್ಯ ಹೃದಯ ಸ್ತೋತ್ರ ಪಠಿಸಿದರೆ ಉತ್ತಮ. ನಿಮ್ಮ ಇಂದಿನ ಶುಭ ಸಂಖ್ಯೆ 5. ಈಗ ಮಿಥುನ ರಾಶಿ. ನಕ್ಷತ್ರ ಮೃಗಶಿರ 3 ಮತ್ತು 4ನೇ ಪಾದ, ಆರಿದ್ರ ಪುನರ್ವಸು 1, 2 ಮತ್ತು 3ನೇ ಪಾದ. ಇಂದು ನಿಮ್ಮ ಆರೋಗ್ಯವು ಸುಧಾರಿಸುವುದು, ಸಂತೋಷ ನೆಮ್ಮದಿಯು ನಿಮ್ಮದಾಗುವುದು. ನಿಮ್ಮ ಸ್ವಂತ ಕೆಲಸ ಕಾರ್ಯಗಳಲ್ಲಿ ಜಯ ಸಾಧಿಸಲೂಬಹುದು. ಧನಲಾಭವನ್ನು ನಿರೀಕ್ಷಿಸಬಹುದು. ಕೆಲವರಿಗೆ ಒಳ್ಳೆಯ ಜನಮನ್ನಣೆ ದೊರೆಯುತ್ತದೆ. ಶತ್ರುಗಳು ದೂರ ಸರಿಯುವರು. ಉನ್ನತ ಸ್ಥಾನವನ್ನು ಪಡೆಯುವಿರಿ. ಗೃಹದಲ್ಲಿ ಸಂತೋಷದ ವಾತಾವರಣವಿರಲಿದೆ. ಪ್ರವಾಸ ಸುಖಮಯವಾಗಿರುವುದು. ದಾಂಪತ್ಯ ಸುಖಕರವಾಗಿರುವುದು. ಮನೆಯಲ್ಲಿ ಸಂತೋಷದ ವಾತಾವರಣ ಇರಲಿದೆ. ಕೋರ್ಟಿನಲ್ಲಿ ವ್ಯಾಜ್ಯವಿದ್ದರೆ ಜಯ ದೊರೆಯಲೂಬಹುದು. ಆದಾಯ ಹೆಚ್ಚಳವಾಗುವುದು. ಮಕ್ಕಳೊಡನೆ ಎಚ್ಚರಿಕೆಯಿಂದ ವ್ಯವಹರಿಸಿರಿ. ಜಗಳ ಸಂಭವಿಸಬಹುದು. ಪ್ರೇಮಿಗಳಿಗೆ ಅವಮಾನವಾಗಬಹು ಸಂಭವವಿದೆ. ಅಧಿಕಾರಕ್ಕೆ ತೊಂದರೆಯಾಗುವ ಸಂಭವವಿದೆ. ವಿಷ್ಣುವಿನ ಆರಾಧನೆ ಮಾಡಿ ಕಷ್ಟಗಳು ಪರಿಹಾರವಾಗುವುದು. ನಿಮ್ಮ ಇಂದಿನ ಶುಭ ಸಂಖ್ಯೆ 1. ಭೋಗವಸ್ತು ವ್ಯಾಪಾರಿಗಳಿಗೆ, ಸಿನಿಮಾ ನಟ ನಟಿಯರಿಗೆ, ಕಲಾವಿದರಿಗೆ, ಪ್ರಕಾಶಕರಿಗೆ, ಮುದ್ರಕರಿಗೆ, ಪುಸ್ತಕ ವ್ಯಾಪಾರಿಗಳಿಗೆ, ಲಾಯರ್ಗಳಿಗೆ ಲಾಭದಾಯಕವಾಗಿರುವುದು. ಬೆಳ್ಳಿ, ಬಂಗಾರ, ರೇಷ್ಮೆ ವ್ಯಾಪಾರಿಗಳಿಗೆ, ಡಾಕ್ಟರ್, ಇಂಜಿನಿಯರ್, ಔಷಧಿ, ಇಂಜಿನಿಯರ್ ಉಪಕರಣಗಳ ವ್ಯಾಪಾರಿಗಳಿಗೆ, ಪೆಟ್ರೋಲ್, ಎಣ್ಣೆ, ಕಬ್ಬಿಣ ವ್ಯಾಪಾರಿಗಳು, ಕಾರ್ಮಿಕರು, ಲಾಟರಿ, ಸಟ್ಟ, ಜೂಜು, ಷೇರುಗಳಲ್ಲಿ ಹಣ ಹೂಡುವವರಿಗೆ ಇಂದು ಹುಷಾರಾಗಿರಿ. ಇಂದು ಸುಬ್ರಹ್ಮಣ್ಯ ಸ್ತೋತ್ರವನ್ನು ಪಠಿಸಿದರೆ ನಿಮಗೆ ಉತ್ತಮವಾಗುವುದು. ನಿಮ್ಮ ಅದೃಷ್ಟ ಸಂಖ್ಯೆ ಇಂದು 6. ಸಮಸ್ತ ವೀಕ್ಷಕರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ವಿಘ್ನೇಶ್ವರಾಯ ನಮಃ.